ಸಿಸಿ ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಅಧ್ಯಕ್ಷರಾಗಿ ಶಿವಶರಣಪ್ಪ ನೌವದಗಿ, ಉಪಾಧ್ಯಕ್ಷರಾಗಿ ನಾಗಶೆಟ್ಟಿ ಕೋಳಾರ ಅವಿರೋಧ ಆಯ್ಕೆ. ಬಂಜಾರ ಸಮಾಜ ಎಸ್ಸಿ ಸಮುದಾಯಕ್ಕೆ ಸೇರ್ಪಡೆಯಾಗಿದ್ದೆ. ಅವೈಜ್ಞಾನಿಕ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ಉಗ್ರ ಹೋರಾಟ, ವಿಜಯಕುಮಾರ್ ಹಿಪ್ಪಳಗಾಂವ್. ಹಾಗೂ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ದರೆ ಕುಷ್ಠರೋಗ ಭಾರತ ಮುಕ್ತ ಮಾಡಲು ಸಾಧ್ಯ, ಡಾಕ್ಟರ್ ಗಿರೀಶ್ ಬದೋಳಿ. ನಗರದಲ್ಲಿಯ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಬೀದರ್ನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗಾಗಿ ಮಂಗಳವಾರ ಶಾಂತಿಯುತವಾಗಿ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಐದು ವರ್ಷದ ಅವಧಿಗಾಗಿ ಶಿವಶರಣಪ್ಪ ಶಿವಬಸಪ್ಪ ನವದಗಿ ಅವರು ಅವಿರುದ್ಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಉಪಾಧ್ಯಕ್ಷರಾಗಿ ನಾಗಶೆಟ್ಟಿ ಗಂಗಶೆಟ್ಟಿ ಕೋಳಾರ್ ಬಿ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದರು. ಇದೇ ವೇಳೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಮಾತನಾಡಿ, ಸರ್ಕಾರ ಮತ್ತು ರೈತರ ನಡುವೆ ಕೊಂಡಿಯಾಗಿ ಕೆಲಸ ಮಾಡುತ್ತದೆ. ರೈತರಿಗೆ ಬ್ಯಾಂಕ್ನಿಂದ ದೊರೆಯುವ ಸೌಲಭ್ಯ ತಲುಪಿಸಿ ಅವರ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಎಂದು ಭರವಸೆ ನೀಡಿದರು. ಬ್ಯಾಂಕ್ನಿಂದ ದ್ವಿಚಕ್ರ ವಾಹನ, ಟ್ರ್ಯಾಕ್ಟರ್ ಸಾಲ ಸೇರಿದಂತೆ ಹಲವಾರು ಸೌಲಭ್ಯಗಳಿಂದ ಅವುಗಳನ್ನು ರೈತರಿಗೆ ನೀಡಿ ಬ್ಯಾಂಕಿನ ಹಿತ ಕಾಪಾಡುವುದರೊಂದಿಗೆ ರೈತರ ಏಳಿಗೆಗಾಗಿ ಹಗಲು ಶ್ರಮಿಸುವುದಾಗಿ ಎಂದು ತಿಳಿಸಿದರು. ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ತಿಳಿಸಿದರು. ಇದೇ ವೇಳೆ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಬ್ಯಾಂಕ್ ಅಧಿಕಾರಿ ಶಾಲು ಹೊದಿಸಿ ಸನ್ಮಾನಿಸಿದರು.
थोड़ा पीछे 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 ಸರ್ ರೆಡಿ ರೀ, ಇಲ್ಲಿ ಫೋಟೋ ಹೊಡಕ್ ನೋಡ್ರಿ sir. Ready, smile, wait wait, okay okay, ready. ಅಲ್ಲಿ ನೋಡಿ ಅಣ್ಣ. ಸರ್ ರೆಡಿ, ಇಲ್ಲಿ ಸ್ಟೇಟ್ ನೋಡಿ ಸರ್, ಸ್ಟೇಟ್ ನೋಡಿ. Ready, smile, right, okay sir. ಜರ ಹಿಂದಾಗ ಸರ್. ರೆಡಿ ಸರ್, ಎಲ್ಲಿ ನೋಡಿ ಸರ್. ರೆಡಿ ಸರ್, ರೆಡಿ ಸರ್. ಜರ.
ನನ್ನ ಗುರು ಹಿರಿಯರೇ, ನನ್ನ ಸೋದರರೇ, ನನ್ನ ಸ್ನೇಹಿತರೇ, ಈ ಒಂದು ದೇಶದ ಬೆನ್ನೆಲುಬು ಆಗಿರೋಂಥ ನಮ್ಮ ರೈತರ ಬ್ಯಾಂಕ್ ಇದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ನಿಯಮಿತ. ಈ ಬ್ಯಾಂಕ್ನಿಂದ ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಬ್ಯಾಂಕು ಓಪನ್ ಮಾಡ್ಯಾರ. ಇದರ್ಲಿಂದ ಇದು ಯಾವುದೇ ರಾಜಕೀಯ ಪಕ್ಷವಲ್ಲ, ಯಾವುದೇ ಏನೂ ಇಲ್ಲ. ಇದು ಒಂದು ರೈತರಿಗೆ ಹೆಲ್ಪ್ ಆಗೋಂಥ ಬ್ಯಾಂಕ್ ಇದೆ. ಇದಕ್ಕೆ ನಾವು ಹಗಲಿರುಳು ನಮ್ಮ ಟೀಮ್, ನಮ್ಮ ನಿರ್ದೇಶಕರು ಎಲ್ಲ ಸೇರಿ ರೈತರಿಗೆ ಆದಷ್ಟು ಸಬಲೀಕರಣ, ಅವರ ಉನ್ನತ ಎಲ್ಲ ಇದಕ್ಕೆ ಕಡೆದು ಪ್ರಯತ್ನ ಪಡ್ತೀವಿ ಅಂತೇಳಿ ನಮ್ಮ ಎಲ್ಲ ನಿರ್ದೇಶಕರು ನನಗೆ ಬಲಪಡಿಸ್ತಾರೆ ಅಂತೇಳಿ ನಾನು ವಿಶ್ವಾಸ ಇಟ್ಕೊಂಡಿದ್ದೀನಿ. ಹಾಗೆ ಆಯ್ಕೆಯಾಗಿದ್ದೇನೆ.
ಅವಿರೋಧ ಈಗ ಅಧ್ಯಕ್ಷ, ಉಪಾಧ್ಯಕ್ಷ ಅವಿರೋಧ.
ಶಿವಶರಣಪ್ಪ ನನ್ನ ಹೆಸರು, ಶಿವಬಸಪ್ಪ, ಶಿವಶರಣಪ್ಪ ಶಿವಬಸಪ್ಪ ಅಧ್ಯಕ್ಷರು.
ಶಿವಶರಣಪ್ಪ ಬಸಪ್ಪ ಶಿವಬಸಪ್ಪ ಮಾಳಿಗೆ.
ನಾನು ಅವಿರೋಧ ಆಯ್ಕೆಯಾಗಿದ್ದೇನೆ. ಉಪಾಧ್ಯಕ್ಷರು ನಾಗೇಶ್ ಪಾಟೀಲ್ ಕೋಳಾರ್ ಉಪಾಧ್ಯಕ್ಷರು ಅವಿರೋಧ ಆಯ್ಕೆಯಾಗಿದ್ದಾರೆ. ಇದು ಬ್ಯಾಂಕ್ ಇರೋದು ರೈತರಿಗೆ, ಅವರಿಗೆ ವೆಹಿಕಲ್ ಕೊಡ್ತೀವಿ ರೈತರಿಗೆ ಬ್ಯಾಂಕಿನಿಂದ, ಅವ್ರದ್ದೆಲ್ಲ ಟ್ರ್ಯಾಕ್ಟರ್ ಕೊಡ್ತೀವಿ ಹೊಲ ನೇಗಿಲದು ಹೊಡಿಲಕ್ಕ, ಅವ್ರಿಗೆ ಗಾಡಿ ಬೈಕ್ ಕೊಡ್ತೀವಿ ಹೊಡ್ಯಾಡ್ಲಕ್ಕ, ಅವ್ರದ್ದು ಬಾವಿ ಹೊಡಿಲಕ್ಕ, ಬೋರ್ವೆಲ್ ಹೊಡಿಲಕ್ಕ, ಅವ್ರ ಬೇಲಿ ಫಿನಿಶಿಂಗ್ ಮಾಡಾಕ, ರೈತರಿಗೆ ಏನೇನು ಬೇಕು ಎಲ್ಲ ಈ ಬ್ಯಾಂಕ್ಲಿಂದ ಸಿಗುತ್ತು.
ಫಿನಿಶಿಂಗ್ ಮಾಡಕ್ಕೆ.
ನನ್ನ ಹೆಸರು ನಾಗೇಶ್ ಪಾಟೀಲ್ ಅಂತ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಇನಾಮ್ನೆಸ್ ಆಗಿ ಇದಾಗಿರುತ್ತದೆ. ರೈತರಿಗೋಸ್ಕರ ಇರುವ ಬ್ಯಾಂಕು ಮುಂದಿನ ದಿನಮಾನಗಳಲ್ಲಿ ಹೆಚ್ಚೆಚ್ಚಿನ ಏನು ಸೌಲಭ್ಯ ಸಹಕಾರ ಸಿಗುತ್ತವೆ, ನಮ್ಮ ಅಧ್ಯಕ್ಷರಿಗೆ ಹಿಡ್ಕೊಂಡು ಎಲ್ಲ ನಿರ್ದೇಶಕರಿಗೆ ಹಿಡ್ಕೊಂಡು ಆ ಮ- ಹೆಚ್ಚಿನ ಸೌಲಭ್ಯವನ್ನು ಮಾಡಬೇಕಂತ ಇದು ಮಾಡ್ತೇವೆ. ತುಂಬ ಧನ್ಯವಾದ ಎಲ್ಲರಿಗೂ ಬ್ಯಾಂಕಿನವರಿಗೆ.
ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ವೋಚ್ಚ ನ್ಯಾಯಾಲಯವು ಆಯಾ ರಾಜ್ಯಗಳು ಒಳ ಮೀಸಲಾತಿ ಜಾರಿ ಮಾಡಲು ಸೂಚಿಸಿದೆ. ಆದರೆ ಕೆಲವು ನಮ್ಮೊಳಗೆ ಇರುವ ಸ್ಪರ್ಶ ಜಾತಿಗಳ ಕುತಂತ್ರದಿಂದ ಸರ್ಕಾರ ವಿಳಂಬ ಧೋರಣೆ ಅನುಸರಿಸುವುದು ಖಂಡನೀಯ ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ಹಿಪ್ಪಳಗ ತಿಳಿಸಿದರು. ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿ, ಒಳ ಮೀಸಲಾತಿ ಜಾರಿಗಾಗಿ ಎಲ್ಲ ಶಾಸಕರ ಮನೆ ಮುಂದೆ ತಮಟೆ ಚಳವಳಿ ನಡೆಯಬೇಕಾಗಿತ್ತು. ನಂತರ ಸಚಿವ ಸಂಪುಟ ಸಭೆಯಲ್ಲಿ ನಿವೃತ್ತ ನ್ಯಾಯಾಧೀಶ ಆಯೋಗ ರಚಿಸಿ ಒಂದು ತಿಂಗಳಲ್ಲಿ ವರದಿ ಪಡೆದು ಒಳ ಮೀಸಲಾತಿ ಜಾರಿ ಮಾಡಲು ಸರ್ಕಾರ ಸೂಚಿಸಿತು. ಇದೀಗ ಸರ್ಕಾರವನ್ನು ನಿಯಂತ್ರಿಸುವ ಕೆಲವು ಒಳ ಮೀಸಲಾತಿ ವಿರೋಧಿ ಶಕ್ತಿಗಳು ಆಯೋಗಕ್ಕೆ ಇನ್ನಷ್ಟು ಕಾಲಾವಕಾಶ ಕೊಡಬೇಕು ಎನ್ನುವ ಪ್ರಕಾರ ಎಬ್ಬಿಸುತ್ತಿದ್ದಾರೆ. ಜನವರಿ ಮೂವತ್ತೊಂದರವರೆಗೆ ನಾವು ಗಡುವು ನೀಡುತ್ತೇವೆ. ಇದೇ ರೀತಿ ಸರ್ಕಾರ ವಿಳಂಬ ಧೋರಣೆ ಅನುಸರಿಸುತ್ತಾ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ಸಮಿತಿ ವತಿಯಿಂದ ರಾಜ್ಯಾದ್ಯಂತ ಬೀದಿಗಿಳಿದು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಬಂಜಾರ ಸಮಿತಿಯ ಮುಖಂಡರು ವೈಜ್ಞಾನಿಕ ಜನಗಣತಿ ನಡೆಸಿ ನಂತರ ಒಳ ಮೀಸಲಾತಿ ಜಾರಿ ಮಾಡಿ ಎನ್ನುತ್ತಿದ್ದಾರೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ವಿಜಯಕುಮಾರ್ ಹಿಪ್ಪಳಗ ಅವರು, ಬಂಜಾರ ಸಮುದಾಯ ಪರಿಶಿಷ್ಟ ಜಾತಿಗೆ ಸೇರ್ಪಡೆಯಾಗಿದೆ ಅವೈಜ್ಞಾನಿಕ, ಅದನ್ನು ನಾವು ಸಹಿಸಿಕೊಂಡು ಹೋಗುತ್ತಿರುವುದು ದೊಡ್ಡ ವಿಷಯ. ಹೀಗಾಗಿ ಒಳ ಮೀಸಲಾತಿ ವಿಳಂಬ ನೀತಿಗೆ ಬಂಜಾರ ಸಮುದಾಯ ಪುಷ್ಟಿ ನೀಡಬಾರದೆಂದು ಪ್ರತಿಕ್ರಿಯಿಸಿದರು. ಸಮಿತಿಯ ಕಾರ್ಯಾಧ್ಯಕ್ಷ ಪೀಟರ್ ಚೌಡಗಪ್ಪ ಮಾತನಾಡಿ, ಈಗಾಗಲೇ ಹರಿಯಾಣ ರಾಜ್ಯ ಒಳ ಮೀಸಲಾತಿ ಜಾರಿ ಮಾಡಿದೆ. ಶೀಘ್ರದಲ್ಲೇ ತೆಲಂಗಾಣ ಸರ್ಕಾರ ಕೂಡ ಮಾಡಲಿದೆ. ಆದರೆ ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಾಣದ ಕೈಗಳ ಕುತಂತ್ರದಿಂದ ವಿಳಂಬ ನೀತಿ ಅನುಸರಿಸುತ್ತಿರುವುದು ಮಾದಿಗ ಸಮಾಜಕ್ಕೆ ಮಾಡುತ್ತಿರುವ ಮೋಸವಾಗಿದೆ.
ಸರ್ಕಾರದ ಈ ನಡೆ ಖಂಡನೀಯ ಎಂದರು. ಸಮಿತಿಯ ಖಜಾಂಚಿ ಜಯಶೀಲ್ ಮಾತನಾಡಿ, ಕೆಲವು ಸ್ಪರ್ಶ ಜಾತಿಗಳ ಮುಖಂಡರು ಒಳ ಮೀಸಲಾತಿ ಜಾರಿ ಮಾಡಿದ್ದರೆ ಸರ್ಕಾರ ಬೀಳಿಸುವ ಹೆದರಿಕೆ ಹಾಕುತ್ತಿದ್ದಾರೆ. ಸರ್ಕಾರ ಜಾರಿ ಮಾಡದಿದ್ದರೆ ಮುಂಬರುವ ಚುನಾವಣೆಯಲ್ಲಿ ನಾವು ಕೂಡ ತಕ್ಕ ಪಾಠ ಕಲಿಸುತ್ತೇವೆ. ಒಂದೂರ ಒಂದು ಜಾತಿಯಲ್ಲಿರುವ ಕೆಲವು ಸ್ಪರ್ಶ ಸಮಾಜದ ಮುಖಂಡರು ಕಸಿದುಕೊಂಡು ತಿನ್ನುವ ನೀತಿ ಅನುಸರಿಸುತ್ತಿದ್ದಾರೆ, ಇದು ಸಲ್ಲದು ಎಂದರು. ಸುದ್ದಿಗೋಷ್ಠಿಯ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಕಮಲಾಕರ್ ಹೆಗ್ಡೆ, ಪ್ರಧಾನ ಕಾರ್ಯದರ್ಶಿ ಸ್ವಾಮಿದಾಸ್ ಮೇಘ, ದಕ್ಷಿಣ ಕ್ಷೇತ್ರದ ಅಧ್ಯಕ್ಷ ವೀರಶೆಟ್ಟಿ ಬೆಂಬಳಿಗೆ, ಚಿಟಗುಪ್ಪ ತಾಲೂಕು ಅಧ್ಯಕ್ಷ ಲಾಲಪ್ಪ ನಿರ್ನ, ಹಿರಿಯರಾದ ಶಿವಣ್ಣ ಹಿಪ್ಪಳಗಾಂವ್, ಮಹಾಪ್ರಧಾನ ಕಾರ್ಯದರ್ಶಿ ರಾಹುಲ್ ನಂದಿ, ಪ್ರಕಾಶ್ ಬಗ್ದರ್, ದಯಾನಂದ್ ಎಸ್, ಬಸವರಾಜ್ ಎಸ್, ಅವಲಾಸ್, ಓಂಕಾರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವತಿಯಿಂದ ಪತ್ರಿಕಾ ಹೇಳಿಕೆ ಹಮ್ಮಿಕೊಂಡಿದ್ದು, ಇದಕ್ಕಾಗಿ ಸಂಬಂಧಪಟ್ಟ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ವಿಶೇಷವಾಗಿ ಮಾದಿಗ ದಂಡೋರ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಮಂದಕೃಷ್ಣ ಮಾದಿಗ ಅವರು ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅದಕ್ಕಾಗಿ ಸಮಸ್ತ ಬೀದರ್ ಜಿಲ್ಲೆಯ ಜನತೆ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ, ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ವೋಚ್ಚ ನ್ಯಾಯಾಲಯ ಈಗಾಗಲೇ ಒಳ ಮೀಸಲಾತಿ ಆಯಾ ರಾಜ್ಯ ಸರ್ಕಾರ ಜಾತಿಗನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡಬಹುದು ಅಂತ ಹೇಳಿ ಆಗಸ್ಟ್ ಒಂದನೇ ತಾರೀಕಿನಂದೇ ಅವರ ಒಂದು ಐತಿಹಾಸಿಕ ಪ್ರಕಟಣೆ ಮಾಡಿದ್ದಾರೆ. ಅದನ್ನು ಆಧಾರವಾಗಿಟ್ಟುಕೊಂಡು ಹರಿಯಾಣ ಸರ್ಕಾರ ಫಸ್ಟ್ ಅಧಿಕಾರ ವಹಿಸಿಕೊಂಡ ತಕ್ಷಣ ಒಳ ಮೀಸಲಾತಿ ಜಾರಿ ಮಾಡಿದ್ರು. ತೆಲಂಗಾಣದಲ್ಲಿ ಎರಡು ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ಕೂಡ ಒಂದು ಹತ್ತತ್ರನೇ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಕೂಡ ಒಳ ಮೀಸಲಾತಿ ಜಾರಿ ಮಾಡಬಹುದು. ಆದರೆ ಕರ್ನಾಟಕದಲ್ಲಿ ನಾಗಮೋಹನ್ ದಾಸ್ ವರದಿ ನಾವೊಂದು ಕಮಿಟಿ ಕೂಡಿಸ್ತೀವಿ, ಕಮಿಟಿ ಆದಮೇಲೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಸುಮಾರು ದಿವಸ ಕಾಲಹರಣ ಮಾಡಿ, ಆವಾಗ ನಾಗಮೋಹನ್ ದಾಸ್ ಒಂದು ಕಮಿಟಿಯನ್ನು ಕೂಡಿಸಿ, ತದಾದ ನಂತರ ಅವರಿಗೆ ಯಾವುದೇ ಒಂದು ಕೊಠಡಿನೇ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ದತ್ತಾಂಶನೇ ನೀಡಲಿಲ್ಲ, ಅದರಲ್ಲಿ ಕಾಲಹರಣ ಮಾಡಿ ಇವಾಗ ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಅಷ್ಟೇ ಅವರಿಗೆ ಅಂದರೆ ಎಲ್ಲ ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಕೊಟ್ಟಾದಮೇಲೆ ಒಂದು ತಿಂಗಳು ಆದರೂ ಕೂಡ ಮತ್ತೆ ಏನು ಕಾಣದೇ ಇರುವಂಥ ಕೈಗಳ ಒಂದು ಭಯಪಟ್ಟು ಸರ್ಕಾರ ಮತ್ತೆ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಳಂಬ ಮಾಡುತ್ತೆ ಅಂತ ನಮ್ಗೆ ಈಗಾಗಲೇ ಗೊತ್ತಾಗಿದೆ. ಇದು ಮಾದಿಗರಿಗೆ ಮಾಡುವಂಥ ಒಂದು ಮೋಸ ಅಂತಲೇ ಹೇಳ್ಬೋದು. ಮಾದಿಗರಂದ್ರೆ ಬರೀ ಮಾದಿಗರಂತೆ ಅಲ್ಲ, ಎಸ್ ಸಿ ಪಟ್ಟಿಯಲ್ಲಿ ಬರ್ತಕ್ಕಂಥ ನೂರ ಒಂದು ಜಾತಿ, ಅದರಲ್ಲಿ ತೀರಾ ಹಿಂದುಳಿದಿರ್ತಕ್ಕಂಥ ಎಷ್ಟೋ ಸಮುದಾಯಗಳಿವೆ. ಅವೆಲ್ಲ ಸಮುದಾಯಕ್ಕೆ ಮೋಸ ಮಾಡಿದಂತಾಗುತ್ತೆ ಸರ್ಕಾರ. ಸರ್ಕಾರದ ಈ ಒಂದು ನಡೆ ತುಂಬ ಖಂಡನೀಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ.
ಎರಡು ಸಾವಿರದ ಹನ್ನೊಂದರ ಜಾತಿ ಗಣತಿ ದತ್ತಾಂಶ ಅದನ್ನು ಆಧಾರ ಇಟ್ಟುಕೊಂಡು ನಾಗಮೋಹನ್ ದಾಸ್ ಅವರಿಗೆ ಕೊಡಲಾಗಿದ್ದ ಒಂದು ತಿಂಗಳ ಕಾಲಾವಕಾಶ ವಿಸ್ತರಿಸುವ ಹುನ್ನಾರ ನಡೆಯುತ್ತಿದೆ ಅಂತೇಳಿ ನಮಗೆ ಗೊತ್ತಾಗಿದೆ. ಒಂದನೇ ಒಂದನೇದು. ಎರಡನೇದು, ಇವಾಗ ಮತ್ತೆ ಮೊನ್ನೆ ಮೊನ್ನೆ ಹೇಳಿದ್ರು ಜಾತಿ ಗಣತಿ ಆಗಬೇಕು, ಅದಾದಮೇಲೆ ಮಾಡ್ತೀವಿ, ಏಕೆ ಎ ಡಿ ಒಂದು ಸಮಸ್ಯೆ ಇದೆ ಅಂತ ಮತ್ತೆ ಯಾವುದೋ ಒಂದು ಕುಂಟು ನೆಪ ಹೇಳ್ಕೊಂಡು ಮುಂದೂಡುವಂಥ ಒಂದು ಕೆಲಸ ಆಗ್ತಾ ಇದೆ. ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಮತ್ತೆ ಈಗ ಕೆಲವು ದೊಡ್ಡ ದೊಡ್ಡ ನಾಯಕರುಗಳನ್ನು ಭಯಪಟ್ಟು ಮತ್ತೆ ಜಾತಿ ಗಣತಿಯ ಅದು ಕೂಡ ಒಂದು ಕಾಲಾವಕಾಶ ಮುಂದೂಡ್ತೀವಿ ಅಂತ ಅದನ್ನು ಕೂಡ ಕೈ ಬಿಟ್ಬಿಟ್ಟಿದೆ ಸರ್ಕಾರ. ಈ ರೀತಿ ಮಾಡಿದರೆ ಮತ್ತೆ ಒಳ ಮೀಸಲಾತಿ ಮಾಡೋದು ಯಾವಾಗ? ಇದರಿಂದ ಮಾದಿಗರಿಗೆ ಹಾಗೂ ಸಂಬಂಧಪಟ್ಟ ಉಪಜಾತಿಗಳಿಗೆ ನ್ಯಾಯ ಸಿಗೋದು ಯಾವಾಗ? ಇದು ತೀರ ಖಂಡನೀಯ. ಈಗಾಗಲೇ ನ್ಯಾಯ ನಾಗಮೋಹನ್ ದಾಸ್ ಆಯೋಗಕ್ಕೆ ಅವಕಾ ಅವಕಾಶ ವಿಸ್ತರಣೆ ಬೇಡ ಅನ್ನುವಂಥದ್ದು ಮಾದಿಗ ದಂಡೋರಾಗಲಿ, ಮಾದಿಗ ಎಲ್ಲ ಸಂಘಟನೆಯ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲ ಒಂದು ಎಲ್ಲರ ಒಂದು ಬೇಡಿಕೆಯಾಗಿದೆ. ವಿಸ್ತರಣೆ ಬೇಡ, ನ್ಯಾಯ ನಾಗಮೋಹನ್ ದಾಸ್ ಆಯೋಗ ತುರ್ತು ಮಧ್ಯಂತರ ವರದಿ ನೀಡಲಿ ಎಂದು ಈ ಮೂಲಕ ಒತ್ತಾಯಿಸ್ತೇವೆ, ಮಾದಿಗ ದಂಡೋರಾಗಲಿ ಇನ್ನುಳಿದ ಎಲ್ಲ ಸಂಘಟನಾಕಾರರಾಗಲಿ. ಇದರಲ್ಲಿ ವಿಶೇಷತೆ ಏನಪ್ಪ ಅಂದರೆ,
ಕೆಲವು ಕಾರಣದ
ಕೆಲವೊಂದು ಕಾಣದೇ ಇರುವಂಥ ಒಂದು ಹಸ್ತಗಳು ಸರ್ಕಾರದ ಮೇಲೆ ಗಂಭೀರವಾದ ಒಂದು ಆರೋಪ ಮಾಡಿ ಸರ್ಕಾರವನ್ನೇ ಬೀಳಿಸ್ತೀವಿ ಒಂದು ವೇಳೆ ಒಳ ಮೀಸಲಾತಿ ಜಾರಿ ಮಾಡಿದ್ರಿ ಅಂತ ಹೇಳಿ ಸರ್ಕಾರವನ್ನು ಹೆದರಿಸ್ತಿರ್ತಕ್ಕಂಥ ಒಂದು ಕೆಲವೊಂದು ನಾಯಕರುಗಳಿವೆ. ಆ ನಾಯಕರುಗಳಿಗೆ ಸರ್ಕಾರ ಒಂದು ಒಂದು ವೇಳೆ ಭಯಪಟ್ಟಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಮಾದಿಗರು ಕೂಡ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕಾಗುತ್ತೆ, ಆಮೇಲೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತೆ ಅಂತ ಹೇಳಿ ಇವತ್ತಿನ ದಿವಸ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಗಂಭೀರವಾದಂಥ ಆರೋಪವನ್ನು ಮಾಡ್ತದೆ ಹಾಗೂ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೂ ಕೂಡ ಸಜ್ಜಾಗುತ್ತೆ ಅಂತ ಹೇಳಿ ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತೀವಿ. ನನ್ನ ಹೆಸರು ವಿಜಯಕುಮಾರ್ ಹಿಪ್ಪಳಗಾಂವ್, ಜಿಲ್ಲಾಧ್ಯಕ್ಷ, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಬೀದರ್.
ಇರ್ತಕ್ಕಂಥ ಗೌರವ ಅಸ್ಪೃಶ್ಯರಲ್ಲದೆ ಸ್ಪರ್ಶ ಜಾತಿಗಳೇನಿದ್ದಾವೆ ಆ ಜಾತಿದವ್ರು ಏನದ ಅಂದ್ರೆ ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಹಾಗೆ ನಾಗಮೋಹನ್ ದಾಸ್ ಆಯೋಗ ಜನವರಿ ಮೂವತ್ತೊಂದಕ್ಕೆ ಅದಕ್ಕೆ ಕಾಲಾವಕಾಶ ಕೊಟ್ಟಿದ್ದರು. ಆದರೂ ಕೂಡ ಕಾಲಾವಕಾಶ ಇನ್ನೂ ಹೆಚ್ಚಿಗೆ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಅದು ಯಾಕೆ ಅಂದರೆ ಏನೋ ಒಂಥರ ವಿಳಂಬ ಮಾಡಿ ಇದಕ್ಕೇನದ ಅಂದ್ರೆ ಒಂದು ಮೂಲೆ ಗುಂಪು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಕಾಲ ಖಂಡನೀಯ ಅದ. ಹೇಳ್ತೀವಿ ನೈನ್ಟೀನ್ ಸೆವೆಂಟಿ ಟೂದಾಗ ಅವ್ರೇನು ಪರಿಶಿಷ್ಟ ಜಾತಿ ಪಟ್ಟಿದಾಗ ಏನು ಸೇರ್ಪಡೆ ಆಗ್ಯಾರ ಅದೇ ಕಾನೂನು ಬಾಹಿರ ಅದ. ಬಟ್ ನಾವ್ಯಾರು ಅಸ್ಪೃಶ್ಯರು, ಇವರು ನಮ್ಮವರು ನಮ್ಮ ಪಟ್ಟಿಯಲ್ಲಿ ಸೇರ್ಸ್ಯಾರ ಸರ್ಕಾರ ಅಂದರೂ ಕೂಡ ನಾವೇನಂದ್ರೆ ಸ್ವೀಕಾರ ಮಾಡಿದೆವು. ಬಟ್ ಅವ್ರಿಗೆ ನಾವು ತಿರಸ್ಕಾರ ಮಾಡಿಲ್ಲ. ಆದರೂ ಕೂಡ ಅವ್ರೇನದಂದ್ರೆ ಇವತ್ತು ಬಲ್ತೋಗಿದ್ದಾರೆ, ಬಲ್ತು ಬಿಟ್ಟಿದ್ದಾರೆ, ಸವಲತ್ತುಗಳು ತೊಗೊಂಡ್ಬಿಟ್ಟು ಬಲ್ತಿದ್ದಾರೆ. ಆದರೂ ಕೂಡ ಈಗ ಏನದ ಅಂದ್ರೆ ಅವರು ಅವ್ರಿಗೆ ಗೊತ್ತಾಗಿದೆ ಏನಂತ ಈ ಮೀಸಲಾತಿ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಹೀಗಾಗಿ ಅವ್ರು ಪ್ರಬಲ ರಾಜಕೀಯವಾಗಲಿ ಸರ್ಕಾರಿ ಹುದ್ದೆಗಳಲ್ಲಾಗಲಿ ಹೀಗಾಗಿ ಪ್ರಬಲವಾಗಿ ಬೆಳೆದಿದ್ದಾರೆ. ಹೀಗಾಗಿ ವಿರೋಧ ಮಾಡ್ತಾ ಇದ್ದಾರೆ. ಅದು ವಿರೋಧ ಮಾಡೋದು ಕೂಡ ತಪ್ಪದ, ಅವ್ರು ಮಾಡಬಾರ್ದು
ಈಗ ಮಹಾರಾಷ್ಟ್ರದೊಳಗೆ ಎಸ್ ಟಿದೊಳಗೆ ಅದಾರ ಅವ್ರು.
ಸರ್.
ಈಗ ಪ್ರಭು ಚವ್ಹಾಣ್ ಅವ್ರ ಹತ್ರ ಎಸ್ ಟಿ ಸರ್ಟಿಫಿಕೇಟ್ ಅದು ಮಿನಿಸ್ಟರ್ ಅದು ಎಂ ಎಲ್ ಎ ಅದು ಎಲ್ಲ ಅಧಿಕಾರ ಅದ. ನೀವು ಯಾಕೆ ಅದು
ಈಗ ನಾವೇನಾಯಿತು ಸರ್?
ಸ್ವೀಕಾರ ಮಾಡಿದ್ರಿ?
ಹಾಂ,
ಇಲ್ಲ, ಸ್ವೀಕಾರ ಮಾಡಿಲ್ಲ ಸರ್. ನಾವು ಆಲ್ರೆಡಿ.
ಇಲ್ಲ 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 ಇಲ್ಲ.
ಈಗಾಗಲೇ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಪತ್ರಿಕೆ ಭವನ ಮಾಡ್ತಿದ್ದೇವೆ ನಾವಿವತ್ತು. ಇವ್ ಏನೀಗ ಮೂವತ್ತು ವರ್ಷದಿಂದ ನಾವು ಹೋರಾಟ ಮಾಡ್ಕೊತಾ ಬಂದಿದ್ದೆವು. ಅದರ ವಿಫಲವಾಗಿ ಈಗಾಗಲೇ ಮೂರು ತಿಂಗಳಾಯಿತು ನಾಗಮೋಹನ್ ದಾಸ್ ವರದಿ ತುಂಬ ವಿಳಂಬ ಆಗ್ತಾಯಿದೆ. ನಮ್ಮ ಸಮಾಜಿಗೆ ತುಂಬ ನೋವಾಗ್ತಾಯಿದೆ. ಯಾಕಂದರೆ ಎಲ್ಲ ಹರಿಯಾಣದಲ್ಲಿ ಈಗಾಗಲೇ ಒಂದೇ ತಿಂಗಳಲ್ಲಿ ವರದಿ ತರಿಸ್ಕೊಂಡು ಮತ್ತು ಅಲ್ಲಿ ಮೀಸಲಾತಿ ಜಾರಿ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬಣ್ಣ ಅಂತ ಎಲ್ಲ ನಮ್ಮ ಸಮಾಜದ ಮೇಲೆ ಅನ್ಯಾಯ ಮತ್ತು ತುಂಬ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ನಾವು ಈಗ ಎಚ್ಚರಿಕೆ ಕೊಡೋದೇನೆಂದರೆ ಮೂವತ್ತೊಂದು ತಾರೀಕು ಒಳಗಾಗಿ ಇವರು ನಾಗಮೋಹನ್ ದಾಸ್ ವರದಿ ಇದೇ ತಿಂಗಳ ಮೂವತ್ತೊಂದು ತಾರೀಕು ಒಳಗಾಗಿ ನಾಗಮೋಹನ್ ದಾಸ್ ವರದಿ ವಿಳಂಬ ಒಂದು ವೇಳೆ ಮಾಡಿದರೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ. ಮತ್ತು ಬೀದರ್ ಅಂತಿಲ್ಲ, ಎಲ್ಲ ಜಿಲ್ಲೆಗಳಲ್ಲಿ ಬೀದಿಯಲ್ಲಿ ಇಳಿದು ನಮ್ಮ ಸಂಘಟನೆ ಹೋರಾಟ ಮಾಡ್ತೇವೆ. ಪತ್ರಿಕಾ ಮಾಧ್ಯಮ.